ಕೃಷಿಕರಂದರೆ ಕೃಷಿ ಮಾಡುವುದಂದರೆ ಅವನು ಏನನ್ನೂ ಮಾಡಲಾಗದವನು ಕೃಷಿ ಮಾಡುವುದಂತ ಜನರ ಥಿಂಕಿಂಗ್ ಉಂಟು. ನಾನು ಬಿಸ್ನೆಸ್ ಮಾಡಿ ಒಮ್ಮೆ ಜೀರೋ ಆಗಿದೆ, ಅಂಥದ್ದೇ ಮಾರಕ ರೋಗಗಳೆಲ್ಲ ಬರ್ತವೆ. ನನ್ನ ಒಂದು ಎಕರೆ ಗದ್ದೆಗೆ ಅವರು ಎರಡು ಸಾವಿರ ರೂಪಾಯಿ ನನಗೆ ಕೊಡ್ತೇನೆ ಅಂತ ಹೇಳಿದರೆ ಯಾರು ಹುಡುಗಿಯರು ಸಹ ಮದುವೆ ಆಗೋದಿಲ್ಲ. Welcome to Kemmanja R M H. Kemmanja ಅಂದರೆ ಅಜಕರ್ನ ಓಲ್ಡ್ ಹೆಸರು ಅದು. ಓ ಅಜಕರಿಗೆ ಕೆಮ್ಮಂಜ ಅಂತ ಹೆಸರಿತ್ತು. ಜನರು ಯಾಕಾಗಿ ಮಾಡೋದಿಲ್ಲ ಅದರ ಬಗ್ಗೆ ಸಹ ನಾವು ತಿಳಿಸಬೇಕು. ಯಾಕಂದರೆ ಅದರ ಬಗ್ಗೆ ತುಂಬ ಇಂಪಾರ್ಟೆಂಟ್ ಥಿಂಗ್ಸ್ ಅದು. ಈಗಿನ ಯುವಕರಿಗೆ ನಿಜವಾಗಿ ಆದರೂ ಇದ್ರೆ ಬರೇ ಭತ್ತವನ್ನು ಬೆಳೆಸಿದರೆ ಏನೂ ಇನ್ಕಮ್ ಸಾಲುವುದಿಲ್ಲ. ಗೌರ್ಮೆಂಟಿಂದ ಏನು ದೊಡ್ಡ ಏನು ಅದಕ್ಕೆ ಸಿಗುವುದಿಲ್ಲ ಇನ್ಕ ಇದು ಸಪೋರ್ಟು. ಆದರೆ ಕೃಷಿ ಭತ್ತದ ಕೆಲಸ ಮತ್ತು ತೋಟ, ಕಂಗು ತೋಟವ ತೆಂಗು ತೋಟವ ಇಲ್ಲದಿದ್ದರೆ ಇನ್ನೊಂದು ಮಾಡಿದರೆ ಸ್ವಲ್ಪ ಇನ್ಕಮ್ ಸಿಗ್ತದೆ. ಆದರೆ ಅದಕ್ಕೆ ಅಂಥದ್ದೇ ಮಾರಕ ರೋಗಗಳೆಲ್ಲ ಬರ್ತವೆ. ಆ ರೋಗಗಳು ಬಂದಾಗ ನಮ್ಮ ಗೌರ್ಮೆಂಟು ಸಪೋರ್ಟಾಗಿ ಒಂದು ಎಕರೆಗೆ ಏನನ್ನು ಕೊಡ್ತಾರೆ ಅಂತ ಹೇಳಿದರೆ, ನಾನು ಲಾಸ್ಟ್ ಟೈಮ್ ನೋಡಿದ್ದೇನೆ, ನನ್ನ ಒಂದು ಎಕರೆ ಗದ್ದೆಗೆ ಅವರು ಎರಡು ಸಾವಿರ ರೂಪಾಯಿ ನನಗೆ ಕೊಡ್ತೇನೆ ಅಂತ ಹೇಳಿದರು. ನನ್ನ ಗದ್ದೆ ಎಲ್ಲ ಹಾಳಾಗಿತ್ತು, ಹುಳ ಹಿಡಿದೆಲ್ಲ. ಅದು ಎರಡು ಎರಡು ಸಾವಿರ ತಗೊಳ್ಳಿಕ್ಕೆ ನಮಗೆ ಅಲ್ದಾಡಲಿಕ್ಕೆ ಎರಡು ಸಾವಿರ ಸಾಕಾಗೋದಿಲ್ಲ. ಹಾಗಾಗಿ ಅದರಿಂದ ಯಾರು ಹೋಗೋದಿಲ್ಲ. ಆದರೂ ಸಹ ತೋಟದಕ್ಕೆ ಒಳ್ಳೆ ಸಿಗ್ತದೆ ಈಗ ನಮಗೆ ಉದ್ಯೋಗ ಖಾತ್ರಿಯಲ್ಲಿ ಮತ್ತು ಪಂಚಾಯತ್ಗಳಲ್ಲಿ ಬೇರೆ ಬೇರೆ ಸೌಲಭ್ಯಗಳಿವೆ, ಬೇರೆ ಬೇರೆ ಸೌಲಭ್ಯಗಳಿವೆ. ಜನರಿಗೆ ಗೊತ್ತುಂಟು, ಕೆಲವರಿಗೆ ಗೊತ್ತಿಲ್ಲ ಇನ್ನೂ ಸಹ. ಮತ್ತು ಕೃಷಿ ಇಲಾಖೆಯಲ್ಲಿ, ತೋಟಗಾರಿಕೆಯಲ್ಲಿ ಎಲ್ಲ ಕಡೆಯಲ್ಲಿ ಸಹ ನಮಗೆ ಕೆಲವೆಲ್ಲ ನಮಗೆ ಸಪೋರ್ಟಿವ್ ಆಗಿ ನಮಗೆ ಸಬ್ಸಿಡಿಗಳಿವೆ. ಈಗ ಕಂಗು ಸಸಿ ನೆಟ್ಟರೆ ಉದಾಹರಣೆಗಾಗಿ ಒಂದು ಕಂಗು ಸಸಿ ನೆಟ್ಟರೆ ಈಗ ಉದ್ಯೋಗ ಖಾತ್ರಿಯಲ್ಲಿ ಒಂದು ಗಿಡ ನೆಡಲಿಕ್ಕೆ ಮುನ್ನೂರು ರೂಪಾಯಿವರೆಗೆ ಅವರು ಕೊಡ್ತಾರೆ. ಅದು ನಮಗೆ ಸಾಧಾರಣ ಮಟ್ಟಿಗೆ ಸಾಕಾಗ್ತದೆ ಒಮ್ಮೆ. ಮತ್ತು ತೆಂಗು ಗಿಡಕ್ಕೆ ಸಹ ಕೊಡ್ತಾರೆ, ಬಾಳೆ ಗಿಡಕ್ಕೆ ಕೊಡ್ತಾರೆ, ಎಲ್ಲದಕ್ಕೆ ಅದು ಗೌರ್ಮೆಂಟ್ ಕೊಡ್ತಾರೆ. ಅದನ್ನು ನಾವು ಉಪಯೋಗಿಸಿಕೊಳ್ಳೋದು ನಮ್ಮದು ಚಾಣಾಕ್ಷತೆ ನಮಗೆ ಬೇಕು. ಏನೆಲ್ಲ ಸಿಗ್ತದಂತ ಆಗಾಗ ನಾವು ಪಂಚಾಯತ್ಗಳಲ್ಲಿ ಹೋಗಿ ಮತ್ತು ಕೃಷಿ ಇಲಾಖೆಗೆ, ತೋಟಗಾರಿಕೆಗೆ ಆಗಾಗ ಭೇಟಿ ಕೊಟ್ಟರೆ ನಮಗೆ ಉದ್ಯೋಗ ಖಾತ್ರಿಯಲ್ಲಿ ಏನು ಸಿಗ್ತದೆ ಅದನ್ನೆಲ್ಲ ಉಪಯೋಗ ಮಾಡುವುದು. ಆದರೆ ಈ ಯುವಕರು ಯಾಕಾಗಿ ಮಾಡುವುದಿಲ್ಲ ಅಂದರೆ, ಇಲ್ಲಿ ದೊಡ್ಡ ವಿಷಯ ಅಂದರೆ ಕೃಷಿಕರಂದರೆ ಕೃಷಿ ಮಾಡುವುದಂದರೆ ಅವನು ಏನನ್ನೂ ಮಾಡಲಾಗದವನು ಕೃಷಿ ಮಾಡುವುದಂತ ಜನರ ಥಿಂಕಿಂಗ್ ಉಂಟು. ಅವನನ್ನು ಆ ದೃಷ್ಟಿಯಲ್ಲಿ ಜನರು ನೋಡ್ತಾರೆ ಕೃಷಿ ಮಾಡುವವನನ್ನು. ಎಷ್ಟು ದೊಡ್ಡ ಕೃಷಿಕನಾಗಲಿ, ಯಾರು ಹುಡುಗಿಯರು ಅವರ ಮದುವೆ ಆಗಲಿಕ್ಕೆ ಅವರನ್ನು ಮುಂದೆ ಬರ್ತಾ ಇಲ್ಲ. ಕೃಷಿಕ ಅಂತ ಹೇಳಿದರೆ ಯಾರು ಹುಡುಗಿಯರು ಸಹ ಮದುವೆ ಆಗೋದಿಲ್ಲ. ಈಗಿನ ಹುಡುಗಿಯರಿಗೆ ಎಂತಂದರೆ ನೆಟ್ ಇನ್ಕಮ್ ಬೇಕು, ದೊಡ್ಡ ಜಾಬ್ ಬೇಕು, ವೈಟ್ ಕಾಲರ್ ಜಾಬ್ ಬೇಕು ಅವರಿಗೆ. ಏನು ಅವರಿಗೆ ಒಂದು ಹತ್ತನೇ ಕಲ್ತವರಿಗೆ ಸಹ ಅದೇ ಅವರದ್ದು ಬೇಡಿಕೆ, ವೈಟ್ ಕಾಲರ್ ಜಾಬ್ನವನು ಬೇಕು. ಈ ಕೃಷಿ ಮಾಡುವವನು, ಈ ಸಗಣಿ ಹೆಕ್ಕುವವನು, ತೆಂಗು ತೆಂಗಿನಕಾಯಿ ಹೆಕ್ಕುವವನು, ಇವರೆಲ್ಲ ಅದೆಲ್ಲ ಬೇಡ ಈಗ ಹುಡುಗಿಯರಿಗೆ. ಅದಕ್ಕಾಗಿ ಮೋಸ್ಟ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಹುಡುಗರು ಇದಕ್ಕಾಗಿ ಹಿಂದೆ ಸರಿತಿದ್ದಾರೆ ಕೃಷಿ ಕೃಷಿಗಾಗಿ. ಮತ್ತು ಕೆಲವರು ಉತ್ತಮ ಜ್ಞಾನವುಳ್ಳವರು ಈ ಕೃಷಿ ಬಗ್ಗೆ ಮುನ್ನುಗ್ಗಿ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಎಲ್ಲ ಪಡೆದು ಈಗ ತುಂಬ ಒಂದು ನಾಲ್ಕೈದು ವರ್ಷದಿಂದ ಕೃಷಿ ಮಾಡುವವರಿಗೆ ಏನು ಕಮ್ಮಿ ಇಲ್ಲ, ಉತ್ತಮ ಆದಾಯ ಉಂಟು ಖಂಡಿತವಾಗಿ. ಅಂದರೆ ಒಂದು ಒಂದರ ಹಿಂದೆ ಹೋಗಬಾರ್ದು, ಬರೀ ಭತ್ತ ಬೆಳೆಯುವುದು ಅದರಿಂದ ಹಿಂದೆ ಹೋಗಬಾರ್ದು. ನಾವು ನಾವು ಭತ್ತ ಸಹ ಬೆಳಿಬೇಕು, ಕಂಗು ಸಹ ಬೆಳಿಬೇಕು, ತೆಂಗು ಸಹ ಬೆಳಿಬೇಕು. ಅದರ ನಡು ನಡುವೆ ನಮ್ಮದು ತರಕಾರಿ ಬೆಳೆ, ಅದ ನಂತರ ತರಕಾರಿ ಉಪಬೆಳೆಗಳು, ಫ್ರೂಟ್ಸ್ ಫ್ರೂಟ್ಸ್ನ ಗಿಡಗಳು, ಇದನ್ನೆಲ್ಲ ಮಾಡಿದರೆ ನಮಗೆ ಖಂಡಿತವಾಗಿಯೂ ನಮಗೆ ಅದರಲ್ಲಿ ಇನ್ಕಮ್ ಉಂಟು. ಒಳ್ಳೆಯ ರೀತಿಯಲ್ಲಿ ನಾವು ಒಂದು ಎರಡು ಆಳುಗಳನ್ನು ಇಟ್ಟು ಸಹ ಕೆಲಸ ಮಾಡುವುದು. ಅದರಲ್ಲಿ ಕೋಳಿ ಸಾಕಣೆ, ಹಂದಿ ಸಾಕಣೆ, ಆದ ನಂತರ ಕುರಿ ಸಾಕಣೆ, ಉಪಬೆಳೆಗಳೆಲ್ಲ ಮಾಡ್ಬೋದು ಅದರಲ್ಲಿ. ಹಾಗಾಗಿ ಇನ್ಕಮ್ ಇಲ್ಲ ಅಂತ ಏನಿಲ್ಲ. ಈಗ ಕೃಷಿ ಕೃಷಿ ಬಗ್ಗೆ ತುಂಬ ಆಸಕ್ತಿ ಹೊಂದಿದವರು ಇದ್ದಾರೆ. ಎಲ್ಲೆಲ್ಲಿ ಬ್ಯಾಂಗ್ಳೂರಲ್ಲಿ ಸೆಟ್ಲಾಗಿ, ದುಬೈಲಿ ಸೆಟ್ಲಾದವರು ಸಹ ಬಂದು ಇಲ್ಲಿ ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡುವವರಿದ್ದಾರೆ. ಆ್ಯಕ್ಚುಲಿ ನಾನು ಬಿಸ್ನೆಸ್ಸಿಗೆ ತುಂಬ ಹಣ ಹಾಕಿ ನಾನು ಲಾಸ್ ಆದವನು. ಆ್ಯಕ್ಚುಲಿ ಅದೇ ಹಣವನ್ನು ನಾನು ಕೃಷಿಗೆ ಆಗ ಹಾಕ್ತೇನಾದರೆ ಈಗ ನನಗೆ ಏನು ಯಾವುದಕ್ಕೂ ಕೊರತೆ ಇರಲಿಲ್ಲ. ನಾನು ಬಿಸ್ನೆಸ್ ಮಾಡಿ ಒಮ್ಮೆ ಜೀರೋ ಆಗಿದ್ದೇನೆ. ಹಾಗಾಗಿ ನನಗೆ ಕೃಷಿ ಮಾಡುವಾಗ ಸ್ವಲ್ಪ ನಾನು ಲೇಟ್ ಆಯಿತು. ನನಗೆ ಕೃಷಿ ಮೊದಲಿನಿಂದ ನನಗೆ ಒಂದು ಡ್ರೀಮ್ ಇತ್ತು, ಕೃಷಿಯಲ್ಲಿ ಮುಂದೆ ಮುಂದುವರಿಬೇಕಂತ. ಎರಡು ಕಡೆಯಿಂದ, ಒಂದು ಉದ್ಯೋಗದಲ್ಲಿ, ಹೋಟೆಲ್ ಫೀಲ್ಡಲ್ಲಿ ಮತ್ತು ಇದರಲ್ಲಿ. ನನಗೆ ಏನೋ ಡಿಮಾನಿಟೇಷನ್ ಮತ್ತು ಕೊರೋನಾ ಆ ಟೈಮಲ್ಲಿ ನನಗೆ ತುಂಬ ಪೆಟ್ಟು ಬಿದ್ದು ನಾನು ಝೀರೋ ಆಗಿ ಸ್ವಲ್ಪ ಲೇಟ್ ಆಯಿತು ನಂದೆಲ್ಲ ಸ್ಟಾರ್ಟ್ ಮಾಡಲಿಕ್ಕೆ. ಹಾಗಾಗಿ ನಾನೀಗ ಇದನ್ನು ಮುಂದುವರಿಸ್ತಾ ಒಂದೊಂದೇ ತಿಳುವಳಿಕೆ ನನಗೆ ಗೊತ್ತಿದ್ದದನ್ನು ನಿಮ್ಮ ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ. ಗೊತ್ತಿಲ್ಲದನ್ನು ಸಹ ನಾನು ಬೇರೆಯವರಲ್ಲಿ ತಿಳಿದುಕೊಂಡು ಕೃಷಿ ಇಲಾಖೆಯಿಂದ, ತೋಟಗಾರಿಕೆಯಿಂದ ಮತ್ತು ಉದ್ಯೋಗ ಖಾತ್ರಿ ಏನು ಸಿಗ್ತದೆ ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತೇನೆ. ಹೆಚ್ಚಿನವರಿಗೆ ಗೊತ್ತುಂಟು, ಆದರೆ ಕೆಲವು ಗೊತ್ತಿದ್ದವರು ಸಹ ಗೊತ್ತಿಲ್ಲದವರಿಗೆ ತಿಳಿಸುವುದು ತಿಳಿಸುವುದಿಲ್ಲ. ಯಾಕೆಂದರೆ ಅದೊಂದು ಸಣ್ಣ ಮನೋಭಾವ ನಮ್ಮಲ್ಲಿ ಉಂಟು, ನಾನು ಮಾತ್ರ ಬದುಕಬೇಕು ಸಮಾಜದಲ್ಲಿ, ಬೇರೆಯವರು ನನ್ನ ನನ್ನ ಲೆವೆಲ್ಗೆ ಬದುಕಬಾರ್ದು ಅಂತ ಅದೊಂದು ಮನೋಭಾವ ಉಂಟು. ಅಂಥ ಮನೋಭಾವವನ್ನು ಬಿಟ್ಟು ನಾವು ಬೇರೆಯವರಿಗೆ ಉಪಕಾರ ಭಾವವನ್ನು ಮಾಡಿಸಿ ನಮ್ಮ ನಮಗೆ ತಿಳಿದ್ದನ್ನು ಬೇರೆಯವರಿಗೆ ನಾವು ಹೆಲ್ಪ್ ಮಾಡುವ, ಇಂಥದ್ದು ಸಿಗ್ತದಂತ ನಮ್ಮ ನೇಬರ್ಸ್ಗಳಿಗೆ, ನಮ್ಮ ಎಲ್ಲಿ ಯಾರು ರೈತರಿದ್ರೆ ನಾವು ತಿಳಿಸುವ ಅವರಿಗೆ. ಮತ್ತು ನಾವು ದೊಡ್ಡದು ನಮ್ಮ ಸಮಸ್ಯೆ ಅಂದರೆ ನಮಗೆ ಎಲ್ಲ ಸರ್ಕಾರಿ ಸೌಲಭ್ಯಗಳು ಬೇಕು. ಆದರೆ ಸರ್ಕಾರಿ ಸೌಲಭ್ಯ ಸರ್ಕಾರಿ ಮಾಹಿತಿ ಕೇಂದ್ರಗಳಲ್ಲಿ ಏನೆಲ್ಲ ಮಾಹಿತಿ ಕೊಡ್ತೇವೆ ನಾವಲ್ಲಿ ಹೋಗುವುದೇ ಇಲ್ಲ. ನಮ್ಮ ಕೃಷಿ ಇಲಾಖೆಯಿಂದಾಗಲಿ, ತೋಟಗಾರಿಕೆಯಿಂದಾಗಲಿ ಎಲ್ಲ ಕಡೆಯಲ್ಲಿ ಸಹ ನಮಗೆ ಕರೀತಾರೆ ಮಾಹಿತಿ ಕೊಡಲಿಕ್ಕೆ. ಆಗಾಗ ಮಾಹಿತಿ ಬಗ್ಗೆ ಅವ್ರು ಮಾಡ್ತಾರೆ. ಅದಕ್ಕೆ ನಾವು ಹಾಜರಾಗದೆ ನಾವು ಗೈರಾಗ್ತೇವೆ. ನಮಗೆ ಬರೀ ದುಡ್ಡು ಮಾತ್ರ ಬೇಕು, ಅದು ಹೇಗೆ ಉಪಯೋಗಿಸ್ಬೇಕು ಎಲ್ಲ ಮಾಹಿತಿಗಳು ಸಹ ಅವರು ಕೊಡ್ತಾ ಇದ್ದಾರೆ. ಅದನ್ನು ನಾವು ಹೋಗಿ ಅವರಲ್ಲಿ ತಿಳಿದುಕೊಂಡ್ರೆ ಇನ್ನೂ ಉತ್ತಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.